ಜೈಲಿಗೆ ಹೋಗ್ತಕ್ಕಂಥ ದಿನಗಳು ದೂರ ಇಲ್ಲ. ಬಹಳ ಆಟ ಆಡಿದ್ದೀರಿ ಗೊತ್ತಿದೆ. ಶಿವಕುಮಾರ್ ಅವರು ಏನೇನು ಆಟ ಆಡಿದ್ದಾರೆ ಎಲ್ಲಾ ವಿಷಯಗಳು ಇದೆ. ನಮ್ಮ ಕುಟುಂಬವನ್ನ ಮುಗಿಸ್ಲಿಕ್ಕೆ ನೀವು ಯಾವ ತರ ನಡ್ಕೊಂಡಿದ್ದೀರಿ ಅದೆಲ್ಲ ಗೊತ್ತಿರ್ತಕ್ಕಂಥ ವಿಚಾರವೇ. ಮುಂದೆ ದೊಡ್ಡ ಮಟ್ಟದಲ್ಲಿ ಭಗವಂತನ ನಂಬಿದ್ದೇವೆ. ಆ ಭಗವಂತ ನಿಮ್ಗೆ ಏನ್ ಶಿಕ್ಷೆ ಕೊಡ್ಬೇಕು ಅದೇನೋ ಗೊತ್ತಿಲ್ಲ. nikhil kumarswamy ಅವರು ರಾಕ್ಷಸರನ್ನ ಪದ ಏರ್ಪಡಿಸಿದ್ದಾನೆ, ಅದ್ರಲ್ಲಿ ಯಾವ ಸಂಶಯ ಇಲ್ಲ ಅಂತಕ್ಕಂಥದ್ದನ್ನ.
ಬಿಡದಿ ಟೌನ್ಶಿಪ್ ವಿರೋಧಿಸಿ ರೈತರು ನಡೆಸ್ತಾ ಇರುವಂತಹ ಪ್ರತಿಭಟನೆಗೆ ಕೇಂದ್ರ ಸಚಿವ HD Kumaraswamy ಅವರು ಎಂಟ್ರಿ ಆಗಿದ್ದಾರೆ. ರೈತರ ಹೋರಾಟಕ್ಕೆ ಜೆಡಿಎಸ್ ಬೆಂಬಲ ಘೋಷಿಸಿದ್ದು, ಪ್ರತಿಭಟನೆಯಲ್ಲಿ nikhil kumaraswamy ಅವರು ಭಾಗಿಯಾಗಿದ್ದಾರೆ. ಜೆಡಿಎಸ್ ಸಮಾವೇಶದಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ HDK ಅವರು ಭಾಗಿಯಾಗಿದ್ರು. ಈ ವೇಳೆ ಕುಮಾರಸ್ವಾಮಿ ಅವರು ಡಿಸಿಎಂ ಡಿಕೆ ಶಿವಕುಮಾರ್ ಅವರ ವಿರುದ್ಧ ಅಕ್ಷರಶಃ ಗುಡುಗಿದ್ದಾರೆ. ಡಿಕೆ ಶಿವಕುಮಾರ್ ಅವರು ಏನೇನು ಆಟ ಆಡಿದ್ದಾರೆ ಅಂತ ಗೊತ್ತಿದೆ, ನಮ್ಮ ಕುಟುಂಬವನ್ನ ಮುಗಿಸೋದಕ್ಕೆ ಹೇಗೆಲ್ಲ ನಡೆದುಕೊಂಡಿದ್ದೀರಿ ಅನ್ನೋದು ಗೊತ್ತಿದೆ. ಭಗವಂತನನ್ನ ನಂಬಿದ್ದೇನೆ, ಆತ ನಿಮಗೆ ಶಿಕ್ಷೆ ಕೊಡ್ತಾನೆ. ರಾಕ್ಷಸ ಅನ್ನುವ ಪದವನ್ನ ನಿಖಿಲ್ ಬಳಸಿದ್ದಾನೆ, ಅದರಲ್ಲಿ ಸಂಶಯವೇ ಇಲ್ಲ. ರೈತರನ್ನ ಒಕ್ಕಲೆಬ್ಬಿಸಿ ಸರ್ವೆ ಕಾರ್ಯ ಮಾಡ್ತೇನೆ ಅಂದ್ರೆ ಅದು ಮುಂದೆ ಪ್ರಾಯಶ್ಚಿತ ಪಡಬೇಕಾಗತ್ತೆ. ಪೊಲೀಸರಿಗೆ ಎಚ್ಚರಿಕೆಯನ್ನ ಕೊಡ್ತಿದ್ದೇನೆ, ಸಣ್ಣ ಲೋಪಕ್ಕೆ ಎಡೆ ಮಾಡಿಕೊಟ್ರು ಕೂಡ ಖುದ್ದು ನಾನೇ ಬರ್ತೇನೆ. ಜನತಾದಳ ಮುಗಿಸೋಕೆ ಯಾರಿಂದಾನೂ ಸಾಧ್ಯವಿಲ್ಲ. ಟೌನ್ಶಿಪ್ ವಿಚಾರದಲ್ಲಿ ನನ್ನ ಮೇಲೂ ಹಲವು ಅಪವಾದ ಬಂದಿವೆ. ರೈತ ಕುಟುಂಬಗಳನ್ನ ಒಕ್ಕಲೆಬ್ಬಿಸುವ ಕೆಲಸವನ್ನ ಕುಮಾರಸ್ವಾಮಿ ಅವರು ಮಾಡಿದ್ದಾರೆ ಎಂದು ಆರೋಪ ಮಾಡಿದ್ದಾರೆ. ಸುಮಾರು 3ರಿಂದ 4 ಬಾರಿ ಕೃಷ್ಣ ಕಚೇರಿಯಲ್ಲಿ ಹಲವು ಸಭೆಯನ್ನ ಮಾಡಿದ್ದೇನೆ. ಹಿರಿಯರ ಜೊತೆ ಸುದೀರ್ಘ ಚರ್ಚೆಯನ್ನ ಮಾಡಿದ್ದೇನೆ. ಹಲವು ತಾಯಂದ್ರು ನನ್ನ ಮುಂದೆ ಪ್ರಶ್ನೆಯನ್ನ ಇಟ್ಟಿದ್ರು, ನಿಮ್ಮನ್ನ ಗೆಲ್ಲಿಸಿದ್ದಕ್ಕೆ ನಿಮ್ಮ ನಿರ್ಧಾರದಿಂದ ನಮ್ಮನ್ನ ಊರು ಖಾಲಿ ಮಾಡಿಸ್ತೀಯಾ ಅಂತ ಪ್ರಶ್ನಿಸಿದ್ರು. ಈಗಲೂ ಅದು ನನ್ನ ಮನಸ್ಸಿನಲ್ಲಿದೆ. ಬೆಂಗಳೂರು ಮೈಸೂರು ರಸ್ತೆ ವಿಷಯದಲ್ಲಿ ದೇವೇಗೌಡರು ತೀರ್ಮಾನವನ್ನ ಮಾಡಿದ್ರು. ಬಳಿಕ ದಿಲ್ಲಿಗೆ ಹೋಗಬೇಕಾದಂತಹ ಅನಿವಾರ್ಯತೆ ಬಂತು. ಕಾಂಗ್ರೆಸ್ ಸರ್ಕಾರ ಬಂದಾಗ ಇದೇ ಶಿವಕುಮಾರ್ ಒಂದು ಪ್ರಾಧಿಕಾರ ರಚನೆಯನ್ನ ಮಾಡಿ ಅಧ್ಯಕ್ಷರು ಅವರೇ ಆದ್ರು. ಆಗ 1.75 ಎಕರೆ ಭೂಮಿಯನ್ನ ವಶಪಡಿಸಿಕೊಳ್ಳೋಕೆ ಮುಂದಾಗ್ತಾರೆ. 30 ವರ್ಷ ಆದ್ರೂ ಕೂಡ ಆಗ್ಲಿಲ್ಲ. ಇದೇ ಶಿವಕುಮಾರ್ ಬೆಂಗಳೂರಿನ ಹೊಸಕೆರೆ ಹಳ್ಳಿ ಮತ್ತು ಸುತ್ತಮುತ್ತ ಎಷ್ಟೇ ಭೂಮಿಯನ್ನ ಲಪಟಾಯಿಸಿದ್ದಾರೆ. ದೇವೇಗೌಡರು ರೈತರ ಪರವಾಗಿ ದನಿ ಎತ್ತಿದ್ದಾರೆ. 2006ರಲ್ಲಿ 60,000 ಕೋಟಿ ಬಂಡವಾಳ ಹಾಕಬೇಕು ಅಂದ್ಕೊಂಡಿದ್ದೆ, ರೈತರಿಗೆ ಅನುಕೂಲವಾಗಬೇಕು ಅಂತ ಅಂದ್ಕೊಂಡಿದ್ದೆ. ಈಗ ನನ್ನ ಬೆಳೆಸಿರುವಂತಹ ರೈತರಿಗೆ ನನ್ನ ಜೀವನದ ಕೊನೆ ಉಸಿರು ಇರೋವರೆಗೂ ಅನ್ಯಾಯ ಮಾಡಲ್ಲ. 9 ಎಕರೆ ಅಂದ್ರೆ 9,000 ಎಕರೆ, 3,500ರಿಂದ 4,000 ಎಕರೆ ಸರ್ಕಾರಿ ಭೂಮಿ ಇದೆ ಎಂಬ ಮಾಹಿತಿ ಇತ್ತು. ಆದ್ರೆ ಈಗ 700 ಎಕರೆ ಇದೆ ಅಂತ ತೋರಿಸ್ತಿದ್ದಾರೆ. ಅಧಿಕಾರಿಗಳೆಲ್ಲ ಸೇರಿ ಲೂಟಿ ಹೊಡೆದಿದ್ದಾರೆ ಎಂಬ ಮಾಹಿತಿ ನನ್ನ ಬಳಿ ಇದೆ. ಟೌನ್ಶಿಪ್ ಹೆಸರಿನಲ್ಲಿ ಲೂಟಿ ಕೆಲಸ ಆಗ್ತಾ ಇದೆ. ಆದ್ರೆ ಶಿವಕುಮಾರ್ ನಮ್ಮ ಮೇಲೆಯೇ ದೂರಿದ್ದಾರೆ. ಬ್ರಾಹ್ಮಣ ಕೃಷ್ಣಮೂರ್ತಿ ಎಂಬುವವರು ಲೋನ್ ಪಡೆದು ಹೋಟೆಲ್ ಅನ್ನ ಹಾಕಿಕೊಂಡಿದ್ರು. ಕಡಿಮೆ ದುಡ್ಡಿಗೆ ಖರೀದಿಸಿ ಹೋಟೆಲ್ ಖಾಲಿ ಮಾಡಿಸಿ ಅದೇ ಜಾಗದಲ್ಲಿ ಸ್ಕೂಲ್ ಕಟ್ಟಿದ್ದಾರೆ. ರಾಮಸ್ವಾಮಿ ಮಿಲಿಟರಿಯಿಂದ ಬಂದಿದ್ರು, ಅಂದ್ರೆ ಅವರ ಮಗಳನ್ನ ಕೂಡ ಕಿಡ್ನಾಪ್ ಮಾಡಿ ಜಮೀನನ್ನ ಬರ್ಸಿಕೊಂಡಿದ್ದಾರೆ. ಇಂತಹ ವ್ಯಕ್ತಿಗಳು ನನ್ನ ಮೇಲೆ, ದೇವೇಗೌಡರ ಮೇಲೆ ಕಾಮೆಂಟ್ ಮಾಡುವ ನೈತಿಕತೆ ಇಟ್ಟುಕೊಂಡಿದ್ದಾರಾ? ಹೀಗಂತ ಡಿಕೆಶಿಗೆ HD Kumaraswamy ಅವರು ಟಾಂಗ್ ಕೊಟ್ಟಿದ್ದಾರೆ. ಇನ್ನು ನಿಖಿಲ್ ನಿಮ್ಮ ಮಗ ಧ್ವನಿ ಎತ್ತಿ ನನ್ನ ಪರವಾಗಿ ಬಂದಿದ್ದಾನೆ, ಒಂದಿಂಚು ಭೂಮಿಯನ್ನ ರೈತರಿಂದ ವಶಪಡಿಸಿಕೊಳ್ಳೋಕೆ ಬಿಡೋದಿಲ್ಲ ಅಂತ ಹೇಳಿದ್ದೇನೆ, ಅದಕ್ಕೆ ನನ್ನ ಬೆಂಬಲ ಕೂಡ ಇದೆ. ಬೆಂಗಳೂರಿಗೆ ಪಾದಯಾತ್ರೆ ಮಾಡೋ ಸಂದರ್ಭ ಬಂದ್ರೆ ನಾನು ನಿಮ್ಮ ಜೊತೆ ಭಾಗಿಯಾಗ್ತೇನೆ. ನನ್ನ ಆರೋಗ್ಯ ಮುಖ್ಯವಲ್ಲ, ನನ್ನನ್ನ ಬೆಳೆಸಿದಂತಹ ಜನರೇ ನನಗೆ ಮುಖ್ಯ. ರೈತರಿಗೆ ತೊಂದರೆಯಾಗೋಕೆ ಬಿಡೋದಿಲ್ಲ. ನಿಮ್ಮ ಕಣ್ಣುಗಳು ಎಂದು ನೀರಾಕಬಾರದು, ನನ್ನ ಮೇಲೆ ನಂಬಿಕೆ ಇಡಿ ಅಂತ HD Kumaraswamy ಅವರು ಧೈರ್ಯವನ್ನ ತುಂಬಿದ್ದಾರೆ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.